ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ JEEth media network YouTube ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ವೀಕ್ಷಕರೇ, hathjodi ಬೇರು ಸಿಕ್ಕರೆ ಬಿಡಬೇಡಿ, ಜಗತ್ತೇ ನೀವು ಹೇಳ್ದಂತೆ ಕುಣಿಯುತ್ತೆ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ ಅಂತ ಕಮೆಂಟ್ ಮಾಡಿ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಜಗತ್ನಲ್ಲಿ ಹಲವಾರು ರೀತಿಯ ಗಿಡಮರಗಳಿವೆ. ಪ್ರತಿಯೊಂದು ಸಸ್ಯಗಳಲ್ಲಿಯೂ ಅದ್ಭುತವಾದ ಶಕ್ತಿ ಇದೆ. ಕೆಲವೊಂದು ಸಸ್ಯಗಳನ್ನ ದೈವಿ ಸಸ್ಯಗಳು ಅಂತ ಪೂಜಿಸಲಾಗುತ್ತೆ. ಇನ್ನೂ ಕೆಲವು ಸಸ್ಯಗಳ ಬಗ್ಗೆ ತಂತ್ರಶಾಸ್ತ್ರಗಳಲ್ಲಿ ಉಲ್ಲೇಖವಿದೆ. ಇವುಗಳನ್ನ ಬಳಸಿದ್ರೆ ಅಥವಾ ನಿಮ್ಮ ಬಳಿ ಇಟ್ಕೊಂಡ್ರೂ ಕೂಡ ನಿಮ್ಮ ಜೀವನದಲ್ಲಿ ಖಂಡಿತ ಯಶಸ್ಸು ಸಿಗುತ್ತೆ, ಅಲ್ಲದೆ ಜನಾಕರ್ಷಣೆಯಾಗುತ್ತೆ ಅಂತ ತಂತ್ರಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಹಲವಾರು ಸಸ್ಯಗಳನ್ನ, ಗಿಡಗಳನ್ನ ತಂತ್ರಶಕ್ತಿಗಳಿಗಾಗಿ ಬಳಸೋ ಎಷ್ಟೋ ಉದಾಹರಣೆಗಳು ನಮಗೆ ನೋಡೋದಕ್ಕೆ, ಕೇಳೋದಕ್ಕೆ, ಓದೋದಕ್ಕೆ ದೊರೆಯುತ್ತವೆ. ಇಂತಹ ಪ್ರಯೋಗಗಳ ಸಹಾಯದಿಂದ ನಿಮ್ಮ ಮನಸ್ಸಿನ ಇಚ್ಛೆಗಳು ಖಂಡಿತ ಈಡೇರುತ್ತವೆ. ಜಗತ್ನಲ್ಲಿರೋ ಹಲವಾರು ಗಿಡಮರಗಳಲ್ಲಿ ಇಂತಹ ಶಕ್ತಿ ಇರೋದು ಹಲವಾರು ಜನರಿಗೆ ತಿಳಿದೇ ಇರೋದಿಲ್ಲ. ಇನ್ನು hathjodi ಅನ್ನೋದು ಎರಡು ಕೈಗಳು ಜೋಡಿಸಿದ ಆಕೃತಿಯುಳ್ಳ ಒಂದು ಗಿಡದ ಅಪರೂಪದ ಬೇರು. ತಂತ್ರಶಾಸ್ತ್ರ ಲೋಕಕ್ಕೆ ನಿಸರ್ಗದ ಒಂದು ಮಹಾನ್ ಕೊಡುಗೆ. hathjodi ಅಥವಾ ಹಸ್ತಜೋಡಿ ಎಂದು ಕರೆಯಲಾಗೋ ಈ ಬೇರು ಉತ್ತರ ಭಾರತದ ಮಧ್ಯಪ್ರದೇಶದ ಕಾಡುಗಳಲ್ಲಿ ದೊರೆಯುತ್ತೆ. ಇದನ್ನ ಅಲ್ಲಿನ ಗುಡ್ಡಗಾಡು ಜನಾಂಗದವರು ಶೋಧಿಸಿ ತರ್ತಾರೆ. ವಿಧ ವಿಧವಾದ ಅಳತೆಗಳಲ್ಲಿ ಇವು ಲಭ್ಯವಿರುತ್ತವೆ. ಸಣ್ಣ ಬೇರು ಬೆಲೆಯಲ್ಲಿ ಕಡಿಮೆಯಾದ್ರೂ ನಿಜವಾದ ದೊಡ್ಡ hathjodi ಕೊಂಚ ದುಬಾರಿ. ಉತ್ತಮವಾದ ಹಾಗೂ ದೊಡ್ಡದಿರೋ hathjodi ಬೇರು ಪೂಜಿಸುವವರ ದುರಾದೃಷ್ಟವನ್ನ ಹೋಗ್ಲಾಡ್ಸುತ್ತೆ. ಆಕರ್ಷಣೆ, ಸಂಮೋಹನ, ವಶೀಕರಣ ಶಕ್ತಿ ನಿಜವಾದ ಹತ್ಜೋಡಿಗೆ ಇದೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಮಾರುಕಟ್ಟೆಯಲ್ಲಿ ದೊರೆಯೋ ಅಸಲಿ hathjodi ಬೇರನ್ನೇ ತಗೊಳ್ಳಿ. ಎರಡು ಕೈಗಳನ್ನ ಜೋಡಿಸಿ ಮುಷ್ಟಿಯನ್ನ ಬಿಗಿ ಹಿಡಿದಂತೆ ಕಾಣೋ ಈ ಅಪರೂಪದ ಬೇರನ್ನ ಸಾಕ್ಷಾತ್ ದೇವಿ ಚಾಮುಂಡಿಯ ಅವತಾರ ಅಂತ ಕೂಡ ಕರೆಯಲಾಗುತ್ತೆ. ಇದು ಅತ್ಯಂತ ಶಕ್ತಿಶಾಲಿ. ಪೂಜಾ ಕ್ರಮವನ್ನರಿತು ಪೂಜೆ ಮಾಡೋರಿಗೆ ಎಲ್ಲಾ ಕೋರಿಕೆಗಳನ್ನ ಈಡೇರಿಸುವಂತಹ ಕಾಮಧೇನು ಈ ಬೇರು ಅನ್ನೋ ನಂಬಿಕೆ ಇದೆ.
ಪ್ರಯಾಣ ಸಮಯದಲ್ಲಿ ಅಪಘಾತದಿಂದ ರಕ್ಷಿಸತ್ತೆ. ಕೋರ್ಟು, ಕಚೇರಿ, ವಾಣಿಜ್ಯಗಳಿಂದ ಇದು ರಕ್ಷಿಸತ್ತೆ ಅಂತ ಹೇಳಲಾಗುತ್ತೆ. ಅತಿಮಾನುಷ ಶಕ್ತಿಗಳು, ಭೂತ ಪ್ರೇತ ಬಾಧೆಗಳು ಇದನ್ನ ಆರಾಧಿಸುವವರಿಗೆ ತೊಂದರೆ ಕೊಡೋದಿಲ್ಲ. ಇದನ್ನ ಧರಿಸುವವರ ಮನೆಯಲ್ಲಿ ಸಿರಿ ಸಂಪತ್ತಿಗೆ ಕೊರತೆ ಇರೋದಿಲ್ಲ. ಆದ್ರೆ ನೀವು ಬಳಸೋ ಹಜ್ಜೋಡಿಯು ಉತ್ತಮವಾದದ್ದು ಹಾಗೆ ಶುದ್ಧತೆಯಿಂದ ಕೂಡಿದೆ ಅನ್ನೋದನ್ನ ಖಚಿತಪಡಿಸ್ಕೊಳ್ಳಿ. ಹಜ್ಜೋಡಿಯನ್ನ ಒಂದು ಉತ್ತಮವಾದ ದಿವಸ ತಗೊಂಡು ಬಂದು ಗಂಗಾಜಲದಲ್ಲಿ ಶುದ್ಧೀಕರಿಸಬೇಕು. ನಂತರ ಕೆಂಪು ಬಣ್ಣದ ಬಟ್ಟೆಯಲ್ಲಿ ಇಡಬೇಕು. ಒಣಗಿದ ನಂತರ ಸಾಸಿವೆ ಎಣ್ಣೆಯಲ್ಲಿ ಇದನ್ನ ಸಂಪೂರ್ಣವಾಗಿ ಮುಳುಗಿಸಿ ದೇವರ ಮನೆಯಲ್ಲಿ ಇಡಬೇಕು. ಹೀಗೆ ಇಟ್ಟ ಬೇರನ್ನ ಇಪ್ಪತ್ತೊಂದು ದಿವಸಗಳ ಕಾಲ ಅಲ್ಲಿಂದ ಕದಲಿಸ್ಕೂಡ್ದು. ನಂತರ ಅದನ್ನ ಆ ಎಣ್ಣೆಯಿಂದ ಹೊರತೆಗೆದು ಒಂದು ಕೆಂಪು ಬಟ್ಟೆಯಲ್ಲಿ ಇರಿಸಿ ಕುಂಕುಮ, ಗಂಧ, ಹೂಗಳಿಂದ ಪೂಜಿಸಿ ಶ್ರೀ ಹನುಮಂತನ ದೇವರ ಜಪವನ್ನ ಇಪ್ಪತ್ತೊಂದು ಬಾರಿ ಒಂದು ಪೆಟ್ಟಿಗೆಯೊಳಗೆ ಪಚ್ಚೆ ಕರ್ಪೂರ ಹಾಗೂ ಒಂದು ಬೆಳ್ಳಿಯ ತುಂಡಿನೊಂದಿಗೆ ಇಡಬೇಕಾಗುತ್ತೆ. ಪ್ರತಿದಿನ ಧೂಪ ದೀಪಗಳಿಂದ ಪೂಜಿಸಿ ಐಂ ಹ್ರೀ ಕ್ಲೀಂ ಚಾಮುಂಡಾಯೈ ವಿಚ್ಛೈ ಎಂಬ ಮಹಾಮಂತ್ರವನ್ನ ಪ್ರತಿದಿನ ನೂರ ಎಂಟು ಸಲ ಜಪಿಸ್ಬೇಕು. ಹೀಗೆ ಪ್ರತಿದಿನ ಮಾಡಿದ್ರೆ ಸರ್ವಬಾಧೆ ನಿವಾರಣೆಯಾಗಿ ಅಷ್ಟೈಶ್ವರ್ಯ ಸಂಪತ್ತು ಲಭಿಸತ್ತೆ. ಇನ್ನು ಈಗ ನಾವು ತಿಳಿಸುವಂತಹ ಪರಿಹಾರ ಕೂಡ ಬಹಳ ಶಕ್ತಿಶಾಲಿಯಾಗಿದೆ. ನಿಮ್ಮ ಮನೆಯಲ್ಲಿ ಯಾವುದೇ ತರಹದ ದುಷ್ಟಶಕ್ತಿ, ಕೆಟ್ಟ ಶಕ್ತಿ ವಾಸ ಇದೆ ಅಂತ ಅನ್ಸಿದ್ರೆ, ಅಥವಾ ಯಾರಾದ್ರೂ ನಿಮ್ಮ ಮೇಲೆ ನೆಗೆಟಿವ್ ಪ್ರಭಾವ ಮಾಡಿಸಿದ್ದಾರೆ ಅಂತ ಅನ್ಸಿದ್ರೆ ಈ ಪರಿಹಾರವನ್ನ ಮಾಡ್ಕೊಳ್ಬಹುದು. ಹಜ್ಜೋಡಿ ಬೇರನ್ನ ನೀವು ಮನೆಗೆ ತಂದ ನಂತರ ಇದನ್ನ ಕೆಂಪು ವಸ್ತ್ರದಲ್ಲಿ ಇಟ್ಟು ಕಟ್ಟಬೇಕು. ಈ ರೀತಿ ಮಾಡಿದ ಕೆಂಪು ಗಂಟನ್ನ ಮನೆಯ ಮುಖ್ಯದ್ವಾರಕ್ಕೆ ಕಟ್ಟಬೇಕಾಗುತ್ತೆ. ಪ್ರತಿದಿನ ಮನೆಯಲ್ಲಿ ಪೂಜೆ ಮಾಡುವಾಗ ಈ ಗಂಟಿಗೂ ಕೂಡ ಪೂಜೆ ಮಾಡ್ತಾ ಬನ್ನಿ. ಇದರಿಂದ ಹೊರಹೊಮ್ಮೋ ಸಕಾರಾತ್ಮಕ ಶಕ್ತಿ ಮನೆಯೊಳಗೆ ಯಾವುದೇ ತರಹದ ಕೆಟ್ಟ ದೃಷ್ಟಿ ಪ್ರವೇಶವಾಗದೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಈ ಪರಿಹಾರವನ್ನ ನೀವು ಗುರುವಾರ ಅಥವಾ ಭಾನುವಾರದ ದಿವಸ ಮಾಡ್ಕೊಳ್ಳೋದು ಸೂಕ್ತ. ವೀಕ್ಷಕರೇ, ನೋಡಿದ್ರಲ್ವಾ, ಹತ್ ಜೋಡಿ ಬೇರು ಸಿಕ್ಕರೆ ಬಿಡಬೇಡಿ, ಜಗತ್ತೇ ನೀವು ಹೇಳದಂತೆ ಕುಣಿಯುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೇನೇ ನಿಮ್ಮ ಸಂಬಂಧಿಕರು ಮತ್ತು ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. JEET MEDIA NETWORK YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. JEET MEDIA NETWORK YouTube ಚಾನೆಲ್ನ ವಿಡಿಯೋಗಳು ನಿಮ್ಗೆ ಇಷ್ಟವಾದ್ರೆ ವಿಡಿಯೋದ ಕೆಳಗಡೆ ಇರುವಂತಹ thanks ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEET MEDIA NETWORK YouTube ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿ ಆಯುರಾರೋಗ್ಯ ಐಶ್ವರ್ಯ ನೀಡಿ ಕರುಣಿಸಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.